ರಾಜ್ಯದಲ್ಲಿ ಏನು ಇವತ್ತ ನಮ್ಮ ವಾಲ್ಮೀಕಿ ನಾಯಕ ಸಮಾಜ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಕೇಂದ್ರ ಸರ್ಕಾರದಿಂದ ಗೆಜೆಟ್ ಆಗಿ ಪರಿಶಿಷ್ಟ ಪಂಗಡ ಪಟ್ಟಿಗೆ ಸೇರಿದರು ಹಿಂದುಳಿದ ವರ್ಗದಿಂದ. ಅದಾದ ನಂತರ ಮೈಸೂರು ಮತ್ತು ಬೆಳಗಾವಿ ಭಾಗದಲ್ಲಿ ನಮ್ಮ ಸಂಬಂಧಪಟ್ಟಂಥ ನಾಯಕ ಸಮಾಜದ ಪರ್ಯಾಯ ಪದಗಳಾದ ವಾಲ್ಮೀಕಿ ಇದು ಪರಿವಾರ ಮತ್ತು ತಳವಾರ ಎರಡು ಹೆಸರುಗಳು ಬಿಟ್ಟೋದು. ಆ ಒಂದು ನಿಟ್ಟಿನಲ್ಲಿ ಅಲ್ಲಿ ನಮ್ಮ ಸಮಾಜದ ಗುರುಗಳು ಮತ್ತು ಅನೇಕ ಆ ಭಾಗದ ಮುಖಂಡರು ಹೋರಾಟ ಸದಾ ಒಂದು ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡೋದಿಲ್ಲ. ನಾವು ನಾಯಕ ಸಮಾಜದ ಪರ್ಯಾಯ ಪದ ನಮ್ಮ ಸಮಾಜ ಬಿಟ್ಟೋಗಿದೆ, ಅದು ನೀವು ಅದನ್ನು ಸೇರಿಸ್ಬೇಕಂತ ಕೇಂದ್ರ ಮಟ್ಟದಲ್ಲಿ ಬಹಳಷ್ಟು ಹೋರಾಟ ಮಾಡಿದ ನಂತರ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಈ ನಮ್ಮ ಸಮಾನಾಂತರ ಪದ ಆಗಿರ್ತಕ್ಕಂಥ ತಳವಾರ ಮತ್ತು ಪರಿವಾರ ಪರಿಶಿಷ್ಟ ಪಂಗಡ ಸೇರ್ತು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ ಇಪ್ಪತ್ತೆರಡು ಇಪ್ಪತ್ತರಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರುವರೆಗೆ ನಾವು ಯಾವುದೇ ಈ ಫೇಕ್ ಸರ್ಟಿಫಿಕೇಟ್, ಸುಳ್ಳು ಸರ್ಟಿಫಿಕೇಟ್ ಇಲ್ಲಿ ಭಾಗದಲ್ಲಿ ಆಗಲಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಇದು ನಿಜವಾದ ನಾಯಕ ಸಮಾಜದ ಪರ್ಯಾಯ ಪದ ಅಂತ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಾಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಕೇವಲ ರಾಜಕೀಯಕ್ಕೋಸ್ಕರ ಗುಲ್ಬರ್ಗದಲ್ಲಿ ಏನು ಹಿಂದುಳಿದ ವರ್ಗಗಳ ಒಂದು ಸಮಾವೇಶ ಮಾಡ್ತಾರೆ. ಆ ಸಮಾವೇಶದಲ್ಲಿ ಏನು ಹೇಳ್ತಾರೆ ಅಂದರೆ, ನಾನು ಅಂದ್ರೆ ತಳವಾರ ಅಂತ ಇದೆಯಲ್ಲ ಅದನ್ನು ಕನ್ಫ್ಯೂಸ್ ಮಾಡಿಕೊಂಡು ತಳವಾರ ಅಂದ್ರೆ ಹಿಂದುಳಿದ ವರ್ಗ ಬರ್ತಕ್ಕಂಥ ತಳವಾರ ಕೂಡ ನಾನು ಎಷ್ಟೇ ಸೇರಿಸಿದ್ದೀನಿ, ನಾ ಸುಮ್ಮನೆ ಬಂದಿಲ್ಲ, ನೀವೆಲ್ಲ ಬಿ ಜೆ ಪಿ ಬೆಂಬಲಿಸ್ಬೇಕು ಅಂತ ನಿಟ್ಟಿನಲ್ಲಿ ಅವರು ಇಲ್ಲಿ ಹೇಳಿಕೆ ಕೊಟ್ಟರು. ಅದಾದ ನಂತರ ನಮ್ಮ ಸೋದರ ಸಮಾಜ ತಳವಾರ ಮತ್ತು ಕಬ್ಬಲಿಗರು ಅಂಬಿಗರು ಏನು ಮಾಡಿದ್ರು, ರೇ ಬೊಮ್ಮಾಯಿ ಅವರು ಸೇರಿಸಿದಾರ ಒಳ್ಳೇದಾಯ್ತು ಅಂತೇಳಿ ಮುಖ್ಯಮಂತ್ರಿ ಹೇಳಿದಾರೆ, ನೀವು ಯಾಕೆ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ ಅಂತಕ್ಕಂಥಲ್ಲಿ ಎಲ್ಲ ಕಡೆ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿ ಅಧಿಕಾರಿ ಎದುರಿಸಿ ಎಲ್ಲ ಕಡೆ ಏನಪ್ಪ ಸರ್ಟಿಫಿಕೇಟ್ ತೊಗೊಂಡ್ರು, ಏನಂತ ಪರಿಶಿಷ್ಟ ಪಂಗಡದಲ್ಲಿ ಬರ್ತಕ್ಕಂಥ ತಳವಾರ ಅಂತೇಳಿ. ಅದಾದ ನಂತರ ನಾವು ನಮ್ಮ ಸಮಾಜದ ಎಲ್ಲ ಮುಖಂಡರು, ನಮ್ಮ ಸಮಾಜದ ನಮ್ಮ ಸ್ವಾಮೀಜಿಯವರು, ಪ ನಮ್ಮ ವಾಲ್ಮೀಕಿ ಸಮಾಜದ ಪ್ರಸನ್ನ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಯನ್ನು ಕಂಡಾಗ ಈ ಥರ ಅನ್ಯಾಯ ಆಗ್ತಿದೆ ಸರ್ ನಮ್ಮ ಸಮಾಜದ ಗುಲ್ಬರ್ಗದಲ್ಲಿ ಮತ್ತು ಬೀದರ್, ಯಾದಗಿರಿ ಮತ್ತು <clears throat> Bijapur ಭಾಗದಲ್ಲಿ ಅಂತಕ್ಕಂಥ ಹೇಳಿದಾಗ ಅವರು ಒಂದು ಆದೇಶ ಮಾಡಿದ್ರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಪ್ಪತ್ನಾಲ್ಕರಲ್ಲಿ ಏನಂದ್ರೆ, ಇಲ್ಲ ಇದು ನಾಯಕ ಜನಾಂಗದ ಪರ್ಯಾಯ ಪದ ತಳವಾರಿದೆ, ಹಿಂದುಳಿದ ವರ್ಗದಲ್ಲಿ ಕೂಡ ತಳವಾರಿದೆ, ಅದನ್ನು ತತ್ಸಮಾನ ಪದಾಧಿಕಾರಿಗಳು ಜಾತಿ ಪ್ರಮಾಣ ಪತ್ರ ವಿತರಣೆ ಮಾಡಾಗ ಭಾಳ ಕೂಲಂಕಷವಾಗಿ ಮತ್ತು ಭಾಳ ಪರಿಣಾಮಕಾರಿಯಾಗಿ ತಾವು ತನಿಖೆ ಮಾಡಿ ಆ ಪಂಚನಾಮನೆ ಮಾಡಿ ಕೊಡ್ತಕ್ಕಂಥದ್ದು ಮತ್ತು ನಿಜವಾದ ಪರಿಶಿಷ್ಟ ಪಂಗಡದವರಿಗೆ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ಒಂದು ಆದೇಶವನ್ನು ಕೊಟ್ಟರು. ಆ ಆದೇಶ ಬಂದ ನಂತರ ಇವತ್ತು ಈ ಭಾಗದಲ್ಲಿ ಸುಳ್ಳು ಸರ್ಟಿಫಿಕೇಟ್ ಕೊಡ್ತಕ್ಕಂಥ ನಿಲ್ಲಿಸಿದ್ದಾರೆ ಅಧಿಕಾರಿಗಳು. ಅದನ್ನು ಮನಗಂಡಿರ್ತಕ್ಕಂಥ ಕೆಲವು ಸಂಘಟನೆಗಳು ಇಲ್ಲ, ರಾಜಕೀಯ ಒತ್ತಡದಿಂದ ನಮಗೆ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ, ಈ ಅಧಿಕಾರಿಗಳು ಕೊಡ್ತಾ ಇಲ್ಲ, ರಾಜಕೀಯ ಒತ್ತಡ ಇದೆ, ಕೊಡಿ ಕೊಡಿ ಅಂತ ಎಲ್ಲ ಕಡೆ ದುಂಬಾಲ ಬಿದ್ದು ಹೋರಾಟಗಳು ಮಾಡ್ತಿದ್ದಾರೆ. ಆದರೆ ಯಾವುದೇ ತಹಸೀಲ್ದಾರ್ಗಾಗಲಿ, ಶಾಸಕರಿಗಾಗಲಿ, ಮಂತ್ರಿಗಳಾಗಲಿ ಕೂಡ ಯಾವುದೇ ಜಾತಿ ಸರ್ಟಿಫಿಕೇಟ್ ಕೊಡಬೇಡ, ಕೊಡ್ರಿ ಅಂತ ಹೇಳ್ತಕ್ಕಂಥ ಅಧಿಕಾರ ಸ್ವಸ್ಥವಾಗಿ ಇಲ್ಲ. ಹೀಗಾಗಿ ತಾವು ಶಾಸಕರ ಮೇಲೆ, ಸಚಿವರ ಮೇಲೆ ಗೂಬೆ ಕೊಡ್ತಕ್ಕಂಥ ಸರಿಯಲ್ಲ.
ನೀವು ನಿಜವಾಗಿ ನೀವು ಕೂಡ ಹಿಂದುಳಿದವರು ನಿಮ್ಮ ಲಕ್ಷಣಗಳಿದ್ದರೆ ಸರ್ಕಾರ ಮನವಿ ಮಾಡಿರಿ, ಕೇಂದ್ರ ಸರ್ಕಾರಕ್ಕೆ ಹೋರಾಟ ಮಾಡಿರಿ. ಹೋರಾಟದ ಮುಖಾಂತರ ನೀವು ಕೇಂದ್ರ ಸರ್ಕಾರಕ್ಕೆ ಪರಸ್ಪರ ಸೇರಿ ತಾವು ಬಂದರೆ ತಮ್ಮೆಲ್ಲರೂ ನಾವು welcome ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ, ನಾವು ಯಾವುದೇ ಜಾತಿ ಜನಾಂಗದ ವಿರೋಧಿಗಳಲ್ಲ ಮತ್ತು ನಮ್ಮ ಜನಾಂಗ ನಾವು ನಮ್ಮ ಜನಕ್ಕೆ ಅನ್ಯಾಯವನ್ನು ಆಗಿದೆ ಅಂತ ಪ್ರತಿಭಟಿಸ್ತೇವೆ ವಿನಃ ಇನ್ನೊಂದು ಜಾತಿ ಬಗ್ಗೆ ನಾವು ಕೆಟ್ಟ ಅಭಿಪ್ರಾಯ ಹೊಂದಿಲ್ಲ. ಹೀಗಾಗಿ ನಾನು ನಮ್ಮ ಮಿತ್ರ ಸಮಾಜದಲ್ಲಿ ವಿನಂತಿ ಮಾಡ್ಕೋತೀನಿ, ಈ ರೀತಿ ಜನಾಂಗದ ಮಧ್ಯೆ ಬಿರುಕು ಬಿಡಿಸ್ತಕ್ಕಂಥ, ವೈರಾಗ್ಯ ಹುಡ್ತಕ್ಕಂಥ ಹೋರಾಟಗಳು ಮಾಡಬೇಡ್ರಿ. ನೀವು ಸರ್ಕಾರದ ವಿರುದ್ಧ ಹೋರಾಟ ಮಾಡಿ. ಸರ್ಕಾರ ನಿಮ್ಗೆ ನಿಜವಾಗಿ ನಿಮ್ಮಲ್ಲಿ ಆ, ಲಕ್ಷಣಗಳಿದ್ದರೆ ಸರ್ಕಾರ ನಿಮ್ಗೆ ಎಸ್ ಟಿ ಪ್ರಮಾಣಪತ್ರ ಕೊಡಲಿ. ಆದರೆ ನಿಜವಾದ ಆ, ಏನು ಪರಿವಾರ ತ- ತಳವಾರ ಜನಾಂಗ ಇದೆ, ಅವ್ರಿಗೆ ಅನ್ಯಾಯ ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಕಳಕಳಿಯಿಂದ ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ. ನಂದಕುಮಾರ್ ಮಾಲಿ ಪಾಟೀಲ್, ವಿಭಾಗೀಯ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಪ್ರದೇಶ ವಾಲ್ಮೀಕಿ ನಾಯಕ ಸಂಘ.